ಕಲ್ಯಾಣಪುರ ರೋಟರಿ ಕ್ಲಬ್ ವತಿಯಿಂದ ಗೋದಾನ. ರಸ್ತೆ ಅಪಘಾತದಿಂದ ಬೆನ್ನು ಮೂಳೆ ಮುರಿತದಿಂದಾಗಿ ಹಾಸಿಗೆ ಹಿಡಿದಿದ್ದ ಕುಂದಾಪುರ ಮೋಗೆಬೆಟ್ಟುವಿನ ಚಂದ್ರಶೇಖರ್ ಕುಟುಂಬಕ್ಕೆ ಆರ್ಥಿಕ ಸ್ವಾವಲಂಬನೆಯ ದೃಷ್ಟಿಯಿಂದ ರೋಟರಿ ಕ್ಲಬ್ ಕಲ್ಯಾಣಪುರದ ವತಿಯಿಂದ ಗೋದಾನ ಮಾಡಲಾಯಿತು. ಕ್ಲಬ್ನ ಅಧ್ಯಕ್ಷ ರೋ ದಿವಾಕರ್ ಪಿ, ಕಾರ್ಯದರ್ಶಿ ರೋ ಗಿರೀಶ್ ಚಂದ್ರ, ಸದಸ್ಯರಾದ ರೋ ಆನಂದ ಶೆಟ್ಟಿ, ನಗರಸಭಾ ಸದಸ್ಯ ವಿಜಯ ಕೊಡವೂರು ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ರೋಟರಿ ಕ್ಲಬ್ ಕಲ್ಯಾಣಪುರದ ವತಿಯಿಂದ ಒಂದು ಬದುಕು ಸ್ವಾವಲಂಬಿ ಆಗಬೇಕು, ಒಳ್ಳೆಯ ರೀತಿಯಲ್ಲಿ ಬದುಕಬೇಕು ಅನ್ನುವ ದೃಷ್ಟಿಯಿಂದ ಕನಸನ್ನು ಕಂಡುಕೊಂಡು ಇವತ್ತು ತುಂಬ ಕಷ್ಟದಲ್ಲಿರುವಂಥ ಒಂದು ಕುಟುಂಬವನ್ನು ಆಯ್ಕೆ ಮಾಡೋದು, ಸ್ವಾವಲಂಬಿ ಬದುಕಬೇಕು ಅನ್ನೋ ದೃಷ್ಟಿಯಿಂದ ಯೋಚನೆ ಮಾಡಿರುವಂಥದ್ದು ರೋಟರಿ ಕ್ಲಬ್ ಕಲ್ಯಾಣಪುರದ ವತಿಯಿಂದ. ಅದೇ ರೀತಿ ಈ ಕುಂದಾಪುರ ಪರಿಸರದಲ್ಲಿರುವಂತಹ ಚಂದ್ರಶೇಖರ್ ಮೊಗಬೆಟ್ಟು ಇವರು ಬೆನ್ನು ಮೂಳೆ ಮುರಿತಕ್ಕೊಳಗಾಗಿ ಕಳೆದ 8-10 ವರ್ಷದಿಂದ ನಾಲ್ಕು ಗೋಡೆಯ ಮಧ್ಯದಲ್ಲಿ ಮಂಚ ಹಿಡಿದು, ಹಾಸಿಗೆ ಹಿಡಿದು ಮಲಗಿರುವಂಥದ್ದು ತಿಳಿದ ಮೇಲೆ ರೋಟರಿ ಕ್ಲಬ್ ಕಲ್ಯಾಣಪುರದವರು ಯೋಚನೆ ಮಾಡ್ತಾರೆ ಏನಂದರೆ, ಅವರ ಬದುಕಿಗೆ ಒಂದು ಆಧಾರ ಕೊಡಬೇಕು, ಅವರು ಸ್ವಾವಲಂಬಿಯಾದಂಥ ಬದುಕು ಮಾಡಬೇಕು ಅನ್ನುವ ದೃಷ್ಟಿಯಿಂದ ಆ ಕುಟುಂಬಕ್ಕೆ ಒಂದು ಗೋವನ್ನು ದಾನ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಇಟ್ಟುಕೊಂಡಿದ್ದೀವಿ. ಇದರ ಉದ್ದೇಶ ಏನು ಕೇಳಿದರೆ, ಆ ಕುಟುಂಬ ಸ್ವಾವಲಂಬಿಯಾಗಿ ಬದುಕಬೇಕು. ಆ ಕುಟುಂಬದಲ್ಲಿ ಇಬ್ಬರು ಮಕ್ಕಳು, ಒಬ್ಬರು ಹೆಂಡತಿ ಮತ್ತು ಬೆನ್ನುಮೂಳೆ ಮುರಿತಕ್ಕೊಳಗಾಗಿರುವಂತಹ ಚಂದ್ರಶೇಖರ್ ಅವರು. ಇವರು ಒಳ್ಳೆಯ ರೀತಿಯಲ್ಲಿ ಬದುಕಬೇಕು ಅನ್ನೋ ದೃಷ್ಟಿಯಿಂದ ರೋಟರಿ ಕ್ಲಬ್ ಕಲ್ಯಾಣಪುರದವರು ಗೋವನ್ನು ಈ ಸಂದರ್ಭದಲ್ಲಿ ಅವರಿಗೆ ನೀಡುವಂಥ ಒಂದು ಚಿಕ್ಕದಾಗಿರುವಂಥ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮದಲ್ಲಿ ನಾವಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥವರನ್ನು ನಾನು ಪರಿಚಯ ಮಾಡಲಿಕ್ಕೆ ಒಂದು ಸಂತೋಷ ಆಗ್ತಾ ಇದೆ. ಈ ಒಂದು ಆಶಯವನ್ನು ಕಟ್ಟಿಕೊಂಡು ಈ ಕ್ಲಬ್ಬಿನ ಅಧ್ಯಕ್ಷರಾಗಿರುವಂತಹ ದಿವಾಕರ್ ಪಿ ಇವರು ನಮ್ಮ ಜೊತೆ ಇದ್ದಾರೆ. ಇವರು ನಾನು ತುಂಬ ಹೃದಯದಲ್ಲಿ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ರೋಟರಿ ಕ್ಲಬ್ ಕಲ್ಯಾಣಪುರದ ಸೆಕ್ರೆಟರಿ ಆಗಿರುವಂತಹ ಗಿರೀಶ್ ಚಂದ್ರ ಇವರು ನಮ್ಮ ಜೊತೆ ಇದ್ದಾರೆ. ಇವರನ್ನು ನಾನು ತುಂಬ ಹೃದಯದಲ್ಲಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ಕ್ಲಬ್ನ ಹಿರಿಯರಾಗಿರುವಂತಹ ಆನಂದ್ ಶೆಟ್ಟಿ ಕೊಡವೂರು ಇವರನ್ನು ತುಂಬ ಹೃದಯದ ಸ್ವಾಗತವನ್ನು ಮಾಡ್ತಾ ಇದ್ದೀನಿ ಕಾರ್ಯಕ್ರಮಕ್ಕೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಚಂದ್ರಶೇಖರ್ ಮೊಗಬೆಟ್ಟು ಇವರು ಇದ್ದಾರೆ, ಅವರ ಧರ್ಮಪತ್ನಿಯವರು ಇದ್ದಾರೆ. ಇವರನ್ನು ನಾನು ಈ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಮಾಡ್ತಾ ಒಂದೆರಡು ವಿಚಾರವನ್ನು ಹೇಳ್ತೀನಿ. ಏನು ಅಂದರೆ, ಒಟ್ಟು ರೋಟರಿ ಕ್ಲಬ್ ಕಲ್ಯಾಣಪುರ ಅನೇಕ ಸೇವಾ ಕಾರ್ಯಕ್ರಮವನ್ನು ಮಾಡಿದೆ. ಕೊಡವೂರು ವಾರ್ಡಿನಲ್ಲಿ ಒಂದು ಬಡ ಕುಟುಂಬಕ್ಕೆ, ಡೇರೆಯಲ್ಲಿ ವಾಸವಾಗಿರುವಂತಹ ಒಂದು ಕುಟುಂಬಕ್ಕೆ ಸೂರು ಅಂದರೆ ವಸತಿಯನ್ನು ನೀಡಿಕೊಟ್ಟಿರುವಂಥದ್ದು ರೋಟರಿ ಕ್ಲಬ್ ಕಲ್ಯಾಣಪುರ ಮಾಡಿದೆ ಅಂತ ಅನೇಕ ಕಾರ್ಯಕ್ರಮವನ್ನು ಮಾಡಿದೆ. ಈಗ ಒಂದು ಬದುಕಿಗೆ ಸ್ವಾವಲಂಬಿ ಬದುಕಬೇಕು ಅನ್ನುವ ದೃಷ್ಟಿಯಿಂದ ಗೋವನ್ನು ಒಂದು ದೇಣಿಗೆ ರೀತಿಯಲ್ಲಿ ದಾನ ಮಾಡುವ ರೂಪದಲ್ಲಿ ಮಾಡುವಂಥ ಅರ್ಥಪೂರ್ಣವಾದಂಥ ಕಾರ್ಯಕ್ರಮದಲ್ಲಿ ನಾವಿದ್ದೀವಿ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಆ ಗೋವನ್ನು ಕೊಡುವ ಮೊದಲು ಆ ಕ್ಲಬ್ಬಿನ ಅಧ್ಯಕ್ಷರು ಒಂದು ಎರಡು ಮಾತನ್ನು ಹೇಳಬೇಕು. ಅವರ ಉದ್ದೇಶ ಏನು, ಅವರ ಯೋಚನೆ ಏನು, ಅವರ ಕಲ್ಪನೆ ಏನು ಹೇಳಬೇಕು ಅಂತ ನಾನು ಅವರ ಹತ್ರ ಮನವಿಯನ್ನು ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ರೋಟರಿ ಕ್ಲಬ್ ಕಲ್ಯಾಣಪುರವು 38 ವರ್ಷದಿಂದ, ಇವತ್ತು ಈ ವರ್ಷದ 39ನೇ ವರ್ಷ. ಯಾರಿಗೆ ಅವಶ್ಯಕತೆ ಇದೆ ಆ ಫಲಾನುಭವಿಗಳನ್ನು ಹುಡುಕಿ, ತನ್ನ ಕಲ್ಯಾಣಪುರ ವ್ಯಾಪ್ತಿಯನ್ನು ಬಿಟ್ಟು ಉಡುಪಿ ಜಿಲ್ಲಾದ್ಯಂತ ಅವಶ್ಯಕತೆ ಇರುವಂಥವರನ್ನು ಹುಡುಕಿ ಇಷ್ಟು ವರ್ಷ ಸೇವೆ ಮಾಡ್ತಾ ಬಂದಿರ್ತದೆ. ಅದೇ ರೀತಿ ಇದೊಂದು ವಿನೂತನ ಕಾರ್ಯಕ್ರಮ. ಯಾಕೆಂದರೆ ಅವರು ಆರ್ಥಿಕವಾಗಿ ತಮ್ಮ ಬದುಕನ್ನು ರೂಪಿಸಿಕೊಳ್ಳುವಲ್ಲಿ ಸಹಾಯವಾಗುವಂತೆ ನಾವು ಈ ಒಂದು ದನ ಕಾಮಧೇನುವನ್ನು ಅವರಿಗೆ ನಾವು ಹೈನುಗಾರಿಕೆ ಮಾಡಿ ಅವರ ಜೀವನ ಸಾಗಿಸಲು ನಮ್ಮ ರೋಟರಿ ಕ್ಲಬ್ ವತಿಯಿಂದ ನಾವು ಅವರಿಗೆ ದಾನ ಮಾಡ್ತಿದ್ದೇವೆ. ಇದು ಅವರ ಜೀವನವನ್ನು ರೂಪಿಸುವಲ್ಲಿ ಸಫಲವಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಿದ್ದೇನೆ.
ಈ ಗೋವನ್ನು ಹಸ್ತಾಂತರ ಮಾಡುವಂತಹ ಸಂದರ್ಭ.
ಕಟ್ ಮಾಡಿ.